ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಶ್ರೀ ಗುರು ರಾಘವೇಂದ್ರ ಎಂಟರ್ಪ್ರೈಸಸ್ ಕಡೆಯಿಂದ ನನಗೆ ಎರಡನೇ ವಾರದ ಮೆಟೀರಿಯಲ್ ಬಂದಿದೆ. ಹೋದ ವಿಡಿಯೋದಲ್ಲಿ ನಾನು ಹೂವನ್ನ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಹೆಂಗೆ ಮಾಡೋದು ಅಂತ ತೋರಿಸಿದ್ದೆ, ಮತ್ತು ಹೂವಿನ ಹಾರ ಮಾಡೋದು ಹೇಗೆ ಅಂತ ತೋರಿಸಿದ್ದೆ. ಬಟ್ ನಾನು ರೋಲ್ ಆಗಿರೋದನ್ನ ಅದನ್ನು ಯಾವ ರೀತಿ ಅಳತೆ ತೊಗೊತೀನಿ, ಏನು ಹೆಂಗೆ ಕಟ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಲ್ಲಿ ನನಗೆ ಗ್ರೀನ್ ಹಾರ ಮಾಡಲಿಕ್ಕೆ ಆರ್ಡ್ರ್ ಬಂದಿದೆ. ನೋಡಿ, ನಾನು ಇದೊಂದು ಪೀಸ್ ಕಟ್ಟಿರ್ತಾರೆ, ಆ ಪೀಸ್ನ ಪ್ರಕಾರ ನಾನು ಒಂದು ರೊಟ್ಟನ್ನ ಅಳತೆ ತೊಗೊಂಡು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕ್ಲಿಪ್ ತೊಗೊಂಡಿದ್ದೀನಿ, ಒಂದು ಸಿಸರ್ ತೊಗೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಅಳತೆ ತಗೊಂಡು ರೋಲ್ನ ನಾವು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ಕರೆಕ್ಟಾಗಿ. ಈಗ ನಾನು ಅಳತೆ ತೊಗೊಂಡಿದ್ದೀನಲ್ಲ ರೊಟ್ಟು, ಅದು ಎಂಟು ಸೆಂಟಿಮೀಟರ್ ಇದೆ. ಅದು ನಾನೊಂದು ಸ್ಕೇಲ್ನ ಸಹಾಯದ ಮುಖಾಂತರ ನಾನು ಎಂಟು ಸೆಂಟಿಮೀಟರ್ ಅಳತೆ ತಗೊಂಡು ಒಂದು ಮಾರ್ಕರ್ನ ಮಾಡ್ಕೋತೀನಿ. ಎಂಟು ಸೆಂಟಿಮೀಟರು ನೋಡಿ, ಅಳತೆ ಮಾಡಾದ್ಮೇಲೂ ಎಂಟು ಸೆಂಟಿಮೀಟರ್ ಅದಿದ್ದೇ ಇರುತ್ತೆ. ಕರೆಕ್ಟಾಗಿ ಎಂಟು ಸೆಂಟಿಮೀಟರ್ ತಗೊಂಡು ನಾನು ಒಂದು ಮಾರ್ಕರ್ನಿಂದ ಫುಲ್ಲು ಮಾರ್ಕ್ ಮಾಡ್ಕೋತೀನಿ. ಒಂದು ಲೈನು ಲೇಯರ್ ಕಾಣಬೇಕಲ್ವ ನಮಗೆ, ಹಂಗಾಗಿ ಒಂದು ಲೇಯರ್ನ ನಾನು ಅಳತೆ ಮಾಡ್ಕೊತೀನಿ. ನೋಡಿ, ಈ ಥರ ಬರುತ್ತೆ. ಈ ಥರ ನಮಗೆ ಒಂದು ಅಳತೆ ಗೊತ್ತಾಗ್ಬಿಟ್ರೆ ಈಸಿಯಾಗಿ ಕಟ್ ಮಾಡ್ಕೊಂಡು ಹೋಗ್ಬೋದು, ಓಕೆನಾ? ಈಗ ಅದನ್ನು ಫೋಲ್ಡ್ ಮಾಡಿ ನೀಟಾಗಿ ಫೋಲ್ಡ್ ಮಾಡ್ಕೊಬೋದು. ನೋಡಿ, ಇಲ್ಲಿ ಮಾರ್ಕರ್ ಕಾಣ್ತಿದೆಯಲ್ವ, ಈ ಮಾರ್ಕರ್ನ ಪ್ರಕಾರ ನಾವು ಫೋಲ್ಡ್ ಮಾಡಿದಾಗ ನಮಗೆ ಕರೆಕ್ಟಾದ ಅಳತೆ ಗೊತ್ತಾಗುತ್ತೆ, ಯಾವ ಲೆವೆಲಲ್ಲಿ ನಾವು ಕಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಹಾಗೆ ನೋಡಿ, ಇಲ್ಲಿ ಫೋಲ್ಡ್ ಮಾಡಿ ಇನ್ನೊಂದ್ಸಲಿ ಮತ್ತೆ ಅಳತೆ ಮಾಡಿ ತೋರಿಸ್ತೀನಿ. ನೋಡಿ, ಅದು ಕರೆಕ್ಟಾಗಿ ಎಂಟು ಸೆಂಟಿಮೀಟರೇ ಇರುತ್ತೆ. ಬೇಕಾದರೆ ಆ ಪೇಪರಲ್ಲೂ ನಾನು ಅಡ್ಜಸ್ಟ್ ಮಾಡಿ ತೋರಿಸ್ತೀನಿ. ನಾನು ಈಗ ಫುಲ್ಲು ಫೋಲ್ಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ಎಂಟು ಸೆಂಟಿಮೀಟರ್ ಅಳತೆ ತೊಗೊಂಡಿದ್ದೀನಿ ಆಲ್ಮೋ ಆಲ್ಮೋಸ್ಟ್ ನಾನು ಈಗ ಫೋಲ್ಡ್ ಮಾಡ್ತಾ ಹೋಗ್ತೀನಿ. ಅದನ್ನು ಅಳತೆ ಮಾಡಿ ತೋರಿಸ್ತೀನಿ ನೋಡಿ, ಕರೆಕ್ಟಾಗಿ ಎಂಟು ಸೆಂಟಿಮೀಟರೇ ಇರುತ್ತೆ ಅದು. ಈಗ ನನಗೆ ಒಂದು ಮಾರ್ಕರ್ ಬೇಕಲ್ವ, ಹಾಗಾಗಿ ನೋಡಿ ಈ ಥರ ಪ್ರೆಸ್ ಮಾಡಿ ಅದನ್ನು ಜೀವಿದ್ರೆ ಅಲ್ಲಿ ಒಂದು ಗೆರೆ ನನಗೆ ಬರುತ್ತೆ. ನೋಡಿ, ಈ ಥರ ಗೆರೆ ಕಾಣಿಸುತ್ತೆ. ಈಗ ನೀವು ಕರೆಕ್ಟಾಗಿ ಈಸಿಯಾಗಿ ಸಿಸರ್ ಮುಖಾಂತರ ನೀವು ಆ ಅಳತೆ ಕಟ್ ತಕ್ಕನಾಗಿ ಈಸಿ ಕಟ್ ಮಾಡಿ ಇಟ್ಕೊಬೋದು, ಓಕೆನಾ? ಈಗ ನಾನು ಉದ್ದಕ್ಕೆ ಕಟ್ ಮಾಡ್ಕೊಂಡು ಹೋಗ್ತೀನಿ, ಲಾಂಗ್ ಆಗಿರುತ್ತೆ ಅವು. ನೋಡಿ, ಈ ಥರ ಫುಲ್ಲು ಎಲ್ಲ ಕಟ್ ಮಾಡಿ ಇಟ್ಕೋಬೇಕು. ಈ ಥರ ನಾವು ಈ ಥರ ಕಟ್ ಮಾಡೋದ್ರಿಂದ ನಮಗೆ ಈಸಿಯಾಗೂ ಆಗುತ್ತೆ ಕಟ್ಟಿಂಗು, ಹಾಗೆ ಬೇಗನೂ ಆಗುತ್ತೆ. ಇದೇ ರೀತಿ ನಾನು ಪ್ರತಿಯೊಂದನ್ನು ಇದೇ ಅಳತೆಯಲ್ಲೇ ಕಟ್ ಮಾಡಿ ಇಟ್ಕೊಳ್ಳೋದು. ಇದು ಈಸಿ ಮೆಥಡು. ಒಂದೊಂದೇ ಒಂದೊಂದೇ ಸೆಂಟಿಮೀಟರು ನಾವು ಒಂದೊಂದೇ ಪೀಸ್ ಕಟ್ ಮಾಡಿಕೊಂಡು ಮಾಡ್ತೀವಿ ಅಂತಂದರೆ ನಮಗೆ ಟೈಮು ವೇಸ್ಟ್ ಆಗುತ್ತೆ. ಇದು ಈಸಿ ಮೆಥಡು, ಬೇಗನೆ ಕೆಲಸ ಆಗುತ್ತೆ. ನೋಡಿ, ಹೀಗೆ ಇದು ಉದ್ದ ಲಾಂಗ್ ಆಗಿರೋದ್ರಿಂದ ಇದು ಫೋಲ್ಡ್ ಮಾಡಿ ಕಟ್ ಮಾಡೋಕ್ಕೆ ಹೋದಾಗ ಬೆರಳೆಲ್ಲ ನೋವು ಬರುತ್ತೆ. ಅದನ್ನು ನಾನೇನು ಮಾಡ್ತೀನಿ, ಹಾಫ್ ಆ್ಯಂಡ್ ಹಾಫ್ ಅಂದರೆ ಸಮೂಹಕ್ಕೆ ಇಟ್ಕೊಂಡು ಲೆವೆಲ್ಲಾಗೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಪ್ರತಿಯೊಂದನ್ನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಕೈ ನೋವು ಬರಬಾರ್ದಲ್ವಾ, ನಮಗೆ ಕೆಲಸನೂ ಬೇಗ ಆಗಬೇಕು, ಕ್ಲಿಯರಾಗಿ ಆಗಬೇಕು, ಕೈ ನೋವು ಬರಬಾರ್ದು ಅಂತ ಹೇಳ್ಬಿಟ್ಟು ನಾನು ಫುಲ್ಲು ಹಾಫ್ ಆ್ಯಂಡ್ ಹಾಫ್ ಮಾಡ್ತಾಯಿದ್ದೀನಿ. ಒಂದರಲ್ಲಿ ಫುಲ್ಲು ಲೆವೆಲ್ ಇಟ್ಕೊಂಡು ಫುಲ್ಲು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ.
ಈಗ ಹೇಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆಲ್ರೆಡಿ ನಾನು ಕಟ್ ಮಾಡಿದ್ದಾಗಿದೆ, ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಸಣ್ಣ ಸಣ್ಣ ಪೀಸ್ಗಳು ಹೇಗೆ ಮಾಡೋದು ಅಂತ ಹೋದ ವಿಡಿಯೋದಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೀನಿ. ನಾನು ಆಗಲೇ ಕಟಿಂಗ್ ಮಾಡಿ ಈಗ ನಾನು ಕುಚ್ಚು ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಯೆಲ್ಲೋ ಕಲರು, ರೆಡ್ ಕಲರು ಮತ್ತು ಗ್ರೀನ್ ಕಲರು ಮೂರು ಮೂರು ತೊಗೊಂಡು ಮೂರು ಮೂರು ಮಣಿಗೆ ಮೂರು ಮೂರು ಪೀಸಿಗೆ ಒಂದೊಂದು ಮಣಿ ಹಾಕಿ ನಾನು ಕುಚ್ಚನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಹಾರ ಮಾಡ್ತಾಯಿದ್ದೀನಿ. ಇಪ್ಪತ್ತೈದು ಯೆಲ್ಲೋ ಕಲರು, ರೆಡ್ ಐವತ್ತು ಮತ್ತು ನೂರೈವತ್ತು ಗ್ರೀನ್ ಕಲರು. ಅದೇ ಪ್ರೊಸೆಸರಲ್ಲಿ ಹತ್ತು ಪೀಸಿಗೆ ಒಂದು ಮಣಿ ಹಾಕಿ ಇಪ್ಪತ್ತೈದು ಯೆಲ್ಲೋ ಕಲರು, ಇಪ್ಪತ್ತೈದು ಇಪ್ಪತ್ತೈದು ಯೆಲ್ಲೋ ಕಲರು, ಐವತ್ತು ಗ್ರೀನ್ ಕಲರು, ಇಪ್ಪತ್ತೈದು ಯೆಲ್ಲೋ ಕಲರು ಮತ್ತು ನೂರ ಐವತ್ತು ಗ್ರೀನ್ ಕಲರು. ಇದೇ ರೀತಿಲಿ ನಾನು ಫುಲ್ಲೂ ಹಾರನ ರೆಡಿ ಮಾಡ್ತಾಯಿದ್ದೀನಿ. ಪೇಪರು ಮೂರು ರೋಲು ನಾಲ್ಕು ರೋಲು ಸುತ್ತಿ ಇದು ಮಾಡಿದ್ರೆ ಕ್ಲಿಯರ್ ಬರಲ್ಲ, ಡಬಲ್ ಫೋಲ್ಡ್ ಮಾತ್ರನೇ ಮಾಡಬೇಕು ನೋಡಿ. ಈ ಥರ ಫುಲ್ಲು ಡಬಲ್ ಫೋಲ್ಡ್ ಮಾತ್ರನೇ ಅಷ್ಟೇ, ತ್ರಿಬಲ್ ಫೋರು ಆ ಥರ ಫೋ ರೋಲೆಲ್ಲ ಮಾಡಿದ್ರೆ ನೀಟಾಗಿ ಬರಲ್ಲ, ಚಿಕ್ಕದಾಗಿ ಬರುತ್ತೆ. ಡಬಲ್ ಫೋಲ್ಡ್ ಮಾತ್ರ ಮಾಡಿದ್ರೆ ಮಾತ್ರ ಅದು ದಪ್ಪ ಬರುತ್ತೆ, ಮಂದ ಬರುತ್ತೆ ಹಾರ ನೋಡಿ. ಇದೇ ರೇಂಜಲ್ಲಿ ನಾನು ಇಪ್ಪತ್ತೈದು ಯೆಲ್ಲೋ ಕಲರು, ಆಮೇಲೆ ಐವತ್ತು ರೆಡ್ ಕಲರು, ಆಮೇಲೆ ಮತ್ತೆ ಇಪ್ಪತ್ತೈದು ಯೆಲ್ಲೋ ಕಲರು, ಮತ್ತು ಗ್ರೀನ್ ಕಲರು ನೂರೈವತ್ತು. ಇದೇ ಇದರಲ್ಲಿ ನಾನು ಇದೇ ಲೆವೆಲಲ್ಲಿ ನಾನು ಆರು ಸ್ಟೆಪ್ಗಳಾಗಿ ಬಾಗಿಲು ತೋರಣ ಮಾಡಿ ರೆಡಿ ಮಾಡಬೇಕು ನೋಡಿ. ಆಲ್ರೆಡಿ ನಾನು ರೆಡಿ ಮಾಡಿದ್ದೀನಿ, ಆರು ಸ್ಟೆಪ್ಗಳಿದೆ ನೋಡಿ, ಎಷ್ಟು ಚೆಂದ ಬಂದಿದೆ. First, second, third, fourth, fifth, sixth, ಹೀಗೆ ಆರು ಸ್ಟೆಪ್ಗಳಾಗಿ ನಾನು ಬಾಗಿಲು ತೋರಣನ ರೆಡಿ ಮಾಡಿ ಇಟ್ಟಿದ್ದೀನಿ. ಎರಡು ಬ ಯಾವ ಕಡೆ ಈ ಕಡೆ ಬಾಗಿಲು ತೋರಣ ಎರಡು ರೆಡಿ ಮಾಡಿದ್ದೀನಿ ನೋಡಿ, ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಬಾಗಿಲು ತೋರಣ ಮಾತ್ರ. ಈಗ ನಾವು ಬಾಗಿಲು ಸೆಂಟ್ರದ್ದು ತೋರಣ ರೆಡಿ ಮಾಡೋಣ. ಅದನ್ನು ಸಹ ನಾನು ಹೆಂಗೆ ರೆಡಿ ಮಾಡಿದ್ದೀನಿ ಅಂತಂದರೆ, ಅದು ಇವಾಗ ಮಾಮೂಲಿ ಗ್ರೀನು ಹತ್ತಾದಮೇಲೆ ಒಂದು ಹತ್ತು ಪೀಸ್ ಆದಮೇಲೆ ಒಂದು ಮಣಿ ಹಾಕೋದಿತ್ತಲ್ವ, ನಾನಿಲ್ಲಿ ಏನು ಮಾಡಿದ್ದೀನಿ, ಹತ್ತು ಪೀಸ್ ಜೊತೆಗೆ ಒಂದು ಎರಡು ಒಂದು ರೆಡ್ ಕಲರು, ಎರಡು ಯೆಲ್ಲೋ ಕಲರ್ ಪೀಸ್ ಹಾಕಿ ಆಮೇಲೆ ಒಂದು ಮಣಿಗಳನ್ನ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಒಂದು ರಿಂಗಿಗೆ ಇಪ್ಪತ್ತು ಮಣಿ ಏರಿಸಿದ್ದೀನಿ. ಆಮೇಲೆ ಅದೇ ಪ್ರೊಸೆಸರಲ್ಲಿ ಇಪ್ಪತ್ತೈದು ಯೆಲ್ಲೋ, ಐವತ್ತು ರೆಡ್ಡು ಮತ್ತು ಇಪ್ಪತ್ತೈದು ಯೆಲ್ಲೋ, ಆಮೇಲೆ ಇದೇ ಥರ ಒನ್ ಫಿಫ್ಟಿ ಗ್ರೀನು, ಸೆಂಟ್ರ್ ಸೆಂಟ್ರಲ್ಲಿ ಎರಡೆರಡು ಪೀಸು ಯೆಲ್ಲೋ ಕಲರು ಮತ್ತು ಎರಡೆರಡು ಪೀಸು ರೆಡ್ ಕಲರ್ ಹಾಕಿ ಹೀಗೆ ನೋಡಿ ಬಾಗಿಲು ತೋರಣ ರೆಡಿ ಮಾಡಿಟ್ಟಿದ್ದೀನಿ. ಈ ಸಲ ನನಗೆ ಪವಿತ್ರ ಮೇಡಮ್ ಅವರು ಎರಡು ಸೆಟ್ಟು ಬಾಗಿಲು ತೋರಣ ರೆಡಿ ಮಾಡಲಿಕ್ಕೆ ಐಟಮ್ ಜಾಸ್ತಿ ಕಳಿಸಿದರು. ಹಂಗಾಗಿ ನಾನು ಎರಡು ಬಾಗಿಲು ತೋರಣನೂ ರೆಡಿ ಮಾಡಿದ್ದೀನಿ ಆಲ್ಮೋಸ್ಟು. ಎರಡು ತೋರಿಸ್ತೀನಿ ನೋಡಿ, ಈ ಥರ ಬಂದಿತ್ತು. ಎರಡು ಹಾರಗಳು ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿದ್ರಲ್ಲ ಬಾಗಿಲು ತೋರಣ ಹೇಗೆ ರೆಡಿ ಮಾಡೋದು ಅಂತ ನೋಡ್ಕೊಂಬಂದ್ರಲ್ವ.
ಹಾಗೆ ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿದಾಗ ಝೀರೋ ಸಬ್ಸ್ಕ್ರೈಬರಿಂದ ನಾನು ಈ ಚಾನಲ್ಗೆ ಎಂಟ್ರಿ ಕೊಟ್ಟಿದ್ದು. ಇವತ್ತು ಐದು ಸಾವಿರದ ಏಳುನೂರ ಸಬ್ಸ್ಕ್ರೈಬರ್ ಆಗಿದ್ದೀರ. ಎಲ್ಲ ನನ್ನ ಸಬ್ಸ್ಕ್ರೈಬರ್ಗೂ thank you so much. ನಿಮ್ಮ ಸಹಕಾರ, ಸಪೋರ್ಟು ಹೀಗೆ ಸದಾ ನನ್ನ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಜಾಬ್ನ ಜಾಬ್ನ ಕೊಟ್ಟಂತಹ ಪವಿತ್ರ ಮೇಡಮ್ ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Thank you so much all of you. Okay, bye.